ಇಡೀ ಬಿಜಾಪುರ್ಗೆ ಇವಾಗಿನ ಟೈಮ್ದಾಗು ನೀರಿನ ಸಮಸ್ಯೆನೇ ಬರಲ್ಲ. ಇಡೀ ಬಿಜಾಪುರ್ಗೆ ಸಪ್ಲೈ ಮಾಡುವಷ್ಟು ನೀರು ಈ ಒಂದು ಬಾವಿ ಹೊಂದಿದೆ. ಪ್ರಜೆಗಳಿಗೆ ಕೆಲಸ ಬೇಕಲ್ಲ, ಕೆಲಸ ಕೊಡೋ ಸಲುವಾಗಿ ಸುತ್ತಮುತ್ತಲು ಕೋಟೆಗೋಡೆ ಎಲ್ಲ ಕಟ್ತಾರೆ. ಕಾರ್ಮಿಕರಿಗೆ ಊಟದ ವ್ಯವಸ್ಥೆ ಆಗಲಿ, ನೀರಿನ ವ್ಯವಸ್ಥೆ ಆಗಲಿ, ಅದನ್ನೆಲ್ಲ ಮಾಡೋ ಸಲುವಾಗಿ ಆ ರೀತಿ ಮಾಡ್ಕೊಂಡಿದ್ದಾರೆ. ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಅವರು ಭೌಗೋಳಿಕವಾಗಿ ಸ್ಟಡಿ ಮಾಡ್ತಾರೆ ಅದ್ರ ಬಗ್ಗೆ. ಇದು ಎತ್ತರವಿದೆ, ಇಲ್ಲಿ ಏನಾದರೂ ಮಳೆ ನೀರು ಬಿತ್ತಂದ್ರೆ ಅದನ್ನು ನಾವು ಸ್ಟೋರೇಜ್ ಮಾಡ್ಕೊಂಡು ಇಡೀ ಸಿಟಿಯಲ್ಲಿ ಕಳಿಸ್ಬೇಕಂತ ಅವಾಗೊಂದು ಆಲೋಚನೆ ಬರುತ್ತೆ, ಒಂದು ಪ್ಲ್ಯಾನ್ ಹಾಕೋತಾರೆ. ನಮಸ್ತೆ ಪ್ರಜೆಗಳೇ, ನಾನು ನಿಮ್ಮ bhartiya Kannadiga. ಇವತ್ತು ನಾವು ಚಂದಾಬೋಡಿ ಎಂಬ ಒಂದು ಬಾವಿಗೆ ಬಂದಿದ್ದೀವಿ. ಇದರ ಒಂದು ಸಣ್ಣ ಇತಿಹಾಸ ಇದೆ, ತಿಳ್ಕೊಳ್ಳೋಣಂತ ಬರ್ರಿ. ವಿಜಯನಗರ ಸಾಮ್ರಾಜ್ಯದ ಕಾಲ ಹದಿನೈದು ನೂರ ಅರವತ್ತೈದರಲ್ಲಿ ತಾಳಿಕೋಟೆ ಕದನ ಆಗುತ್ತೆ. ಅದರಲ್ಲಿ ವಿಜಯನಗರ ಸಾಮ್ರಾಜ್ಯ ಸೋಲುತ್ತೆ. ಸೊ ಸೋತ ನಂತರ ಅಲ್ಲಿರುವಂಥ ಪ್ರಜೆಗಳು ಬಿಜಾಪುರ್ಗೆ ವಲಸೆ ಬರ್ತಾರೆ. ಯಾಕಂದ್ರೆ ಒಂದು ರಾಜ್ಯ ನಾಶ ಆದ ನಂತರ ಅಲ್ಲಿ ಇದ್ದು ಆದ್ರೆ ಏನು ಮಾಡ್ಬೇಕಂತ ಇವ್ರ ಜೊತೆ ವಲಸೆ ಬರ್ತಾರೆ. ವಲಸೆ ಬರೋಣ ಇಲ್ಲಿ ಒಂದನೇ ಆದಿಲ್ ಶಾಹಿಯವರು ಇಲ್ಲಿ ರೂಲಿಂಗ್ ಮಾಡ್ತಿರ್ತಾರೆ ಆವಾಗಿನ ಟೈಮ್ದಲ್ಲಿ. ಸೊ ಅವಾಗ ಇಲ್ಲಿ ಏನಾಗುತ್ತೆ, ಪ್ರಜೆಗಳಿಗೆ ಕೆಲಸ ಬೇಕಲ್ಲ, ಕೆಲಸ ಕೊಡೋ ಸಲುವಾಗಿ ಸುತ್ತಮುತ್ತಲು ಕೋಟೆಗೋಡೆ ಎಲ್ಲ ಕಟ್ತಾರೆ. ಇನ್ನೊಂದು ಹೆಸರಿನಿಂದ ಬಿಜಾಪುರ್ಗೆ ಕರೀತಾರೆ, ಏನಂದ್ರೆ ಚಪ್ಪನ್ಸೋ ಚಾವಡಿ ಬಾವನ್ಸೋ ಬಾವಡಿ ಅಂತ ಕರೀತಾರೆ. ಇದರ ಅರ್ಥ ಏನು ಅಂದ್ರೆ ಐದು ಸಾವಿರದ ಆರುನೂರು ಬಾವಿಗಳು, ಐದು ಸಾವಿರದ ಎರಡ್ನೂರು ಸ್ಮಾರಕಗಳು ಅಥವಾ ಮಸೀದಿಗಳಾಯ್ತು ಅವ್ರ ಕಾಲದಲ್ಲಿ ಆ ರೀತಿ ಹೇಳ್ತಿರ್ಬೋದು. ಆ ಒಂದು ಪೀರಿಯಡ್ ಅಲ್ಲಿ ಒಂದನೇ ಆದಿಲ್ ಶಾಹಿ ಅವರು ಒಂದು ಬಾವಿ ಕಟ್ತಾರೆ. ಅದೇ ಬಾವಿ ಚಾಂದ್ ಬಾವಡಿ ಅಂತೇಳಿ. ಚಾಂದ್ ಬಾವಡಿ ಅಂತ ಯಾಕೆ ಹೆಸರು ಇಡ್ತಾರೆ ಅಂದ್ರೆ, ಚಾಂದ್ ಬೀಬಿ ಅಂತ ಆದಿಲ್ ಶಾಹಿ ಅವರ ಹೆಂಡತಿ, ಅಹಮದ್ನಗರ ಆದ ಹೆಣ್ಣು ಮಗಳು, ಬಿಜಾಪುರ್ಗೆ ಅವರು ಸೊಸೆ. ಸೊ ಹೀಗಾಗಿ ಅವರ ಹೆಸರಿನಲ್ಲಿ ಬಿಜಾಪುರ್ಗೆ ನೀರಿನ ಕೊರತೆ ಬರಬಾರ್ದು, ಇದು ಬರಗಾಲದ ಪ್ರದೇಶ ಇರುತ್ತೆ ಅವಾಗಾದ್ರೂ ಇವಾಗಾದ್ರೂ ಅದೇ ಸಮಸ್ಯೆ ಇದೆ. ನೀರಂತೂ ಬೇಕೇ ಬೇಕು. ಒಂದು ಸಾಮ್ರಾಜ್ಯ ಚೆನ್ನಾಗಿ ಸುಖವಾಗಿ ಇರ್ಬೇಕಂದ್ರೆ ನೀರಿನ ಅವಶ್ಯಕತೆ ತುಂಬಾನೇ ಇದೆ. ಸೊ ಹೀಗಾಗಿ ಬಾವಿಗಳನ್ನ ಅವರು ಕಟ್ಟುತ್ತಾ ಬರ್ತಾರೆ. ಅದರಲ್ಲಿ ಮುಖ್ಯವಾಗಿರುವಂಥದ್ದು ಎರಡು ಬಾವಿ, ಒಂದು ಚಾಂದ್ ಬಾವಡಿ, ಇನ್ನೊಂದು ತಾಜ್ ಬಾವಡಿ ಅಂತ. ಇವಾಗ ನಾವು ಚಾಂದ್ ಬಾವಡಿ ಹತ್ರನೇ ಇದ್ದೀವಿ. ಇಲ್ಲಿ ನೀವು ನೋಡ್ತಿರ್ಬೋದು, ಚಾಂದ್ ಬಾವಡಿ ಅಂತ ಇದಕ್ಕೆ ಹೆಸರಿಟ್ಟು, ಬಾವಡಿ ಅಂದ್ರೆ ಬಾವಿ. ಸೊ ಇಟ್ಟು ದೊಡ್ಡದಾದ ಒಂದು ವಿಶಾಲವಾದ ಒಂದು ಬಾವಿ ಐತಿ. ಬಾವಿಯನ್ನ ಒಂದು ಕುಡಿಯೋ ನೀರಿನ ಸಲುವಾಗಿ ಯೂಸ್ ಮಾಡ್ತಿದ್ರು. ಅದೇ ರೀತಿ ಸುತ್ತಮುತ್ತಲಿನ ಒಂದು ಕೋಟೆಗೋಡೆ ಇದೆ, ಅಲ್ಲಿ ನೋಡ್ತಿರ್ಬೋದು ನೀವು.
ಬ್ಯಾಕ್ ಸೈಡ್ ಇದೆ ಅದ್ರದ್ದು. ಸೊ ಆ ಕೋಟೆ ಗೋಡೆ ಕಟ್ಟುವಾಗ ನೀರು ಬೇಕಾಗುತ್ತಲ್ಲ, ಸೊ ಅಲ್ಲಿಂದ ನೀರು ಕೂಡ ತಗೋತಿದ್ರಂತ ಹೇಳ್ತಾರೆ ಕೆಲವೊಬ್ರು ಇತಿಹಾಸಕಾರರು ಹೇಳ್ತಾರೆ. ಸೊ ಸ್ನೇಹಿತರೆ, ಬಿಜಾಪುರದಲ್ಲಿ ಒಂದು ಬಾವಿ ಇತ್ತು, ಇನ್ನೊಂದು ಬಾವಿ ಕಟ್ಟಲಾಯಿತು. ಅದು ಯಾವುದಂದ್ರೆ ತಾಜ್ ಬಾವಡಿ ಅಂತ. ಅದು ಯಾಕೆ ಕಟ್ಟಲಾಯಿತು? ಒಂದು ಬಾವಿ ಇದ್ರೂ ಕೂಡ ಇನ್ನೊಂದು ಯಾಕೆ ಕಟ್ಟಾಕ ಟ್ರೈ ಮಾಡಿದ್ರು, ಯಾಕೆ ಕಟ್ಟಿದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈಗ ತಾಜ್ ಬಾವಡಿಗೆ ಹೋಗೋಣಂತ ಬರ್ರಿ. ಸೊ ಸ್ನೇಹಿತರೆ, ಹಿಂದ್ಗಡೆ ನೋಡ್ತಾ ಇರೋದು ನೀವು ತಾಜ್ ಬಾವಡಿ ಅಂತ ಕರೀತಾರೆ. ಇದಕ್ಕೆ ತಾಜ್ ಬಾವಡಿ ಅಂತ ಯಾಕೆ ಕರೀತಾರೆ? ಬಾವಡಿ ಅಂದ್ರೆ ಏನು? ಈ ಒಂದು ಬಾವಿ ಕಟ್ಟಕ್ಕೆ ಏನು ಉದ್ದೇಶವಿತ್ತು? ಯಾಕೆ ಕಟ್ಟಿದ್ರು? ಯಾರು ಕಟ್ಟಿದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಮಂತ. ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಅವರ ಕಾಲಾವಧಿಯಲ್ಲಿ ಈ ಒಂದು ಬಾವಿ ಕಟ್ತಾರೆ. ಅವಾಗ ತಾನೇ ಈ ಒಂದು ಬಿಜಾಪುರ ಸಾಮ್ರಾಜ್ಯ ಸಿಟಿ ಅವಾಗ ತಾನೇ ಇಂಪ್ರೂವ್ಮೆಂಟ್ ಆಗ್ತಾ ಇತ್ತು, ಡೆವಲಪ್ಮೆಂಟ್ ಆಗ್ತಾ ಇತ್ತು. ಸೊ ಅವಾಗ ಏನ್ ಮಾಡ್ತಾರೆ ಅಂದ್ರೆ ನೀರಿನ ಕೊರತೆ ಭಾಳ ಇತ್ತು ಅವಾಗ. ಯಾಕಂದ್ರೆ ಬಿಜಾಪುರ ಅಂದ್ರೆ ಬರಗಾಲದ ಪ್ರದೇಶ, ಮತ್ತೆ ಬಹಳಷ್ಟು ಕಡಿಮೆ ಮಳೆ ಬೀಳುವಂತ ಪ್ರದೇಶ ಆಗಿರುತ್ತೆ. ಆಮೇಲೆ ಪಶ್ಚಿಮಕ್ಕೆ ಎತ್ತರವಾದ ಪ್ರದೇಶ ಇರುತ್ತೆ, ಪೂರ್ವಕ್ಕೆ ಡೌನ್ ಇರುತ್ತೆ. ಸೊ ಇದನ್ನ ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಅವರು ಭೌಗೋಳಿಕವಾಗಿ ಸ್ಟಡಿ ಮಾಡ್ತಾರೆ ಅದ್ರ ಬಗ್ಗೆ. ಇದು ಎತ್ತರವಿದೆ, ಇಲ್ಲಿ ಏನಾದರೂ ಮಳೆ ನೀರು ಬಿತ್ತಂದ್ರೆ ಅದನ್ನ ನಾವು ಸ್ಟೋರೇಜ್ ಮಾಡ್ಕೊಂಡು ಇಡೀ ಸಿಟಿಯಲ್ಲಿ ಕಳಿಸ್ಬೇಕಂತ ಅವಾಗೊಂದು ಆಲೋಚನೆ ಬರುತ್ತೆ, ಒಂದು ಪ್ಲ್ಯಾನ್ ಹಾಕೋತಾರೆ. ಅದೇ ಅಂಡರ್ ಗ್ರೌಂಡ್ ವಾಟರ್ ಟನಲ್ ಅಂತ ಮಾಡ್ಕೋತಾರೆ. ಇವಾಗ ನಾವು ಡಿಸ್ಟಿಕ್ ಹಾಸ್ಪಿಟಲ್ ಕೆಳಗಡೆ ಹಿಂದ್ಗಡೆ ನೋಡ್ತಿರ್ಬೋದು, ಅಲ್ಲಿ ಮಸೀದಿ ಅದೆಲ್ಲ ಇದೆ, ಸ್ಮಾರಕ ಇದೆ. ಅದರ ಪಕ್ಕದಲ್ಲೇ ಒಂದು ಬೃಹತ್ ಆಕಾರದ ಒಂದು ರೂಮ್ ಅಷ್ಟು ದೊಡ್ಡದಾದ ಒಂದು ಅಂಡರ್ ಗ್ರೌಂಡ್ ವಾಟರ್ ಟನಲ್ ಇದೆ. ಆಳ ಎಷ್ಟಿದೆ ಅಂದರೆ ಅರವತ್ತು ಫೂಟ್ ಆಳ ಇದೆ. ಮತ್ತು ಅದರ ಒಳಗಡೆ ಸಣ್ಣ ಸಣ್ಣ ರೂಮ್ ಇದೆ ಅಲ್ಲಿ. ಯಾಕಂದರೆ ಅದನ್ನು ಹಡ್ಡಿ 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 ಅಲ್ಲಿ ಮೇಲೆ ಹಿಂಗೆ ಚಿಮಣಿ ಥರ ಮಾಡಿದ್ದಾರೆ. ಅದು ಯಾಕೆ ಮಾಡಿದ್ದಾರೆ ಅಂದರೆ ಒಳಗಡೆ ಇರುವಂಥ ಕಾರ್ಮಿಕರಿಗೆ ಊಟದ ವ್ಯವಸ್ಥೆ ಆಗಲಿ, ನೀರಿನ ವ್ಯವಸ್ಥೆ ಆಗಲಿ, ಅದನ್ನೆಲ್ಲ ಮಾಡೋ ಸಲುವಾಗಿ ಆ ರೀತಿ ಮಾಡ್ಕೊಂಡಿದ್ದಾರೆ. ಸೊ ಅವರು ಆವಾಗಿನ ಕಾಲದಲ್ಲಿ ಯಾವ ರೀತಿ ನೀರಾವರಿ ವ್ಯವಸ್ಥೆ ಮಾಡಿದ್ರು ಅಂತ ನಾವು ಇಲ್ಲಿ ತಿಳ್ಕೊಳ್ಳೋಣ. ಮಳೆ ಬಿದ್ದಿರುವಂಥ ನೀರನ್ನು ಒಂದು ಅಂಡರ್ಗ್ರೌಂಡ್ ವಾಟರ್ ಟನಲ್ ಮಾಡ್ಕೊಂಡು ಅಲ್ಲಿಂದ ಎಲ್ಲ ಸಣ್ಣ ಸಣ್ಣ ಬಾವ ಬಾವಿಗಳಿಗೆ ಕಲೆಕ್ಷನ್ ಕೊಟ್ಟಿರ್ತಾರೆ. ಅದರಲ್ಲಿ ಪ್ರಮುಖವಾಗಿರುವಂಥ ಬಾವಿ ಎರಡು, ಒಂದು ತಾಜ್ ಬಾವಡಿ, ಇನ್ನೊಂದು ಚಂದ ಬಾವಡಿ.
ತಾಜ್ ಬಾವಡಿಗೆ ಅಲ್ಲಿಂದ ಸ್ಟೇಟ್ ಕಲೆಕ್ಷನ್ ಇದಕ್ಕಿದೆ. ಇವಾಗಾದ್ರೂ ಅದು ಕಲೆಕ್ಷನ್ ಇದೆ. ಕೆಲವೊಂದು ಕಡೆ ಇವಾಗ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಬಟ್ ಅಲ್ಲಿಂದ ಇದಕ್ಕೆ ಡೈರೆಕ್ಟಾಗಿ ಕಲೆಕ್ಷನ್ ಕೊಟ್ಟಿದ್ದಾರೆ. ಮತ್ತು ಚಂದಾಬೌಡಿ ಕೊಟ್ಟಿದ್ದಾರೆ. ಬಿಜಾಪುರ್ಗೆ ಇಡೀ ಬಿಜಾಪುರ್ಗೆ ನೀರಿನ ಸಮಸ್ಯೆನೇ ಬರಬಾರ್ದಂತ ಆ ಆವಾಗಿನ ಕಾಲದಲ್ಲಿ ಆ ರೀತಿ ಎಲ್ಲ ನೀರಾವರಿ ವ್ಯವಸ್ಥೆ ಮಾಡ್ಕೊಂಡಿದ್ರು. ಸೊ ಅದೇ ರೀತಿ ಒಂದೊಂದು ಒಂದೊಂದು ಬಾವಿಗಳಿಗೆ ಈ ರೀತಿ ಕನೆಕ್ಷನ್ ಮಾಡ್ಕೊಂಡಿದ್ರು. ಸೊ ಈ ಒಂದು ಬಾವಿ ಯಾಕೆ ಪ್ರಮುಖ ಸ್ಥಾನ ಪಡ್ಕೋತಿದೆ ಪಡ್ಕೊಂಡಿದೆ ಅಂತ ನಾವು ತಿಳ್ಕೊಳ್ಳೋಮಂತ. ಈ ಒಂದು ಬಾವಿಗೆ ಆಳನೇ ಇಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಈ ಒಂದು ಬಾವಿಯನ್ನು ಸ್ವಚ್ಛ ಮಾಡ್ಬೇಕಂತ ಮಹಾನಗರ ಪಾಲಿಕೆಯವರು, ಮುನ್ಸಿಪಾಲ್ಟಿಯವರು ಬರ್ತಾರೆ. ಇಲ್ಲಿ ಬಂದು ಸ್ವಚ್ಛ ಮಾಡಕ್ಕಂತ ಎಲ್ಲ ರೀತಿ ಸ್ಥಳೀಯ ಜನರೆಲ್ಲ ಕಸ ಕಡ್ಡಿ ಎಲ್ಲ ಒಗೆದಿದ್ದು ಕ್ಲೀನ್ ಮಾಡ್ತಾರೆ. ಪೂರ್ತಿ ಕ್ಲೀನ್ ಮಾಡಿ ಒಂದು ಏನಿಲ್ಲ ಅಂದ್ರೂ ಒಂದು ಎಂಟರಿಂದ ಹತ್ತು ದಿನ ಈ ಒಂದು ಬಾವಿಗೆ ಸ್ವಚ್ಛ ಮಾಡ್ಬೇಕಂತ ಮಾಡ್ತಾರೆ. ಸೊ ಅವಾಗೂ ಕೂಡ ಇದರ ಆಳ ಸಿಗೋದಿಲ್ಲ. ಆಮೇಲೆ ಚಂದಾಬೌಡಿಗಿಂತ ದೊಡ್ಡ ಆಕಾರದಾಗ ಈ ಒಂದು ಬಾವಿಯನ್ನ ಕಟ್ಟಿರ್ತಾರೆ, ಬೃಹತ್ ಆಕಾರದಾಗ. ಇಡೀ ಬಿಜಾಪುರ್ಗೆ ಇವಾಗಿನ ಟೈಮ್ದಾಗೂ ನೀರಿನ ಸಮಸ್ಯೆನೇ ಬರಲ್ಲ. ಇಡೀ ಬಿಜಾಪುರ್ಗೆ ಸಪ್ಲೈ ಮಾಡುವಷ್ಟು ನೀರು ಈ ಒಂದು ಬಾವಿ ಹೊಂದಿದೆ. ರಾಯಭಾರಿಗಳು ಅಥವಾ ರಾಜರಿಗೆ ಭೇಟಾಗಬೇಕಂತ ಬಂದಿರ್ತಾರಲ್ಲ, ಹೊರಗಿನ ರಾಜರಾಯ್ತು, ಸೈನಿಕರಾಯ್ತು, ಭೇಟಾಗಬೇಕಂತ ಏನೋ ವ್ಯಾಪಾರಿಗಳಾಯ್ತು, ಇಲ್ಲಿ ಬರಾಗ ಏನಾಗ್ತದಂದ್ರೆ ದರ್ಗಾ ಜೈಲ್ ಅಂತ ನೋಡ್ತೀವಿ. ಅದು ಸರಾಯ ಅಂತ ಕರೀತಾರೆ. ಏನಪ್ಪ ಅಂದ್ರೆ ಅಲ್ಲಿ ಯಾರಾದರೂ ಈ ಒಂದು ಬಿಜಾಪುರ ಸಾಮ್ರಾಜ್ಯದಲ್ಲಿ ಎಂಟ್ರಿ ಆದಾಗ ಅಥವಾ ರಾಜರ ಕಡೆಯಿಂದ ಅಪ್ಪಣೆ ಸಿಗದೇ ಇರ್ ಇರುವ ಕಾರಣ ಅಲ್ಲಿ ಅವರವರಿಗೆ ಒಂದು ಕುದುರೆ ಮತ್ತು ಒಬ್ಬ ಮನುಷ್ಯ, ಅವ್ರು ಇರುವಂಥ ಸೈನಿಕರಿಗೆ ಒಂದೊಂದು ಸಣ್ಣ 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 ಕೊಠಡಿ ಇದೆ, ಅಲ್ಲಿ ವೇಟ್ ಮಾಡ್ತಾಯಿದ್ರು. ಯಾಕಂದರೆ ಬಿಜಾಪುರ ಒಂದು ಸಮೃದ್ಧವಾದ ಸಾಮ್ರಾಜ್ಯವಿತ್ತು. ರಾಜ ಅಷ್ಟೊಂದು ಈಸಿಯಾಗಿ ಯಾರಿಗೆ ಭೇಟಿ ಆಗ್ತಾ ಇರಲಿಲ್ಲ. ಭಾಳಷ್ಟು ಸೆಕ್ಯೂರಿಟಿ ಇರ್ತಿತ್ತು, ಭದ್ರಕೋಟೆ ಇರ್ತಿತ್ತು. ಇದ್ರ ಬಗ್ಗೆ ಇನ್ನೊಂದು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ಆದಿಲ್ ಶಾಹಿಯವರ ಯುದ್ಧ ನೀತಿ ಅಂತ. ಅದರಲ್ಲಿ ನೀವು ನೋಡ್ ನೋಡ್ಬೋದು, ಚೆಕ್ ಮಾಡಿ. ಸೊ ಅವಾಗ ಏನಾಗುತ್ತಂದರೆ ಅಲ್ಲಿ ಅವರು ರೆಸ್ಟ್ ಮಾಡ್ತಾರೆ. ರಾಜರ ಕಡೆಯಿಂದ ಅಪ್ಪಣೆ ಬಂದಾಗ ಅಲ್ಲಿಂದ ಬರ್ತಾರೆ ಇಲ್ಲಿವರೆಗೂ, ತಾಜ್ ಬೋರ್ಡಿಗೆ ಬರ್ತಾರೆ. ಇಲ್ಲಿಂದಾನೇ ಸ್ವಲ್ಪ ಮುಂದೆ ಹೋದರೆ ರಾಜರ ದರ್ಬಾರ್ ಹಾಲ್ ಸಿಗುತ್ತೆ, ಅದು ಗಗನ್ ಮಾಲ್ ಅಂತ ನಾವು ಕರಿತೀವಿ. ಸೊ ಅಲ್ಲಿಂದ ಇಲ್ಲಿಗೆ ಬಂದಾಗ ಅವ್ರಿಗೆ ಸ್ನಾನ ಮಾಡೋಕ್ಕಂತ ಈ ಒಂದು ಬಾವಿ ಕೂಡ ಕಟ್ಟಿರ್ತಾರಂತ ಸಾಕಷ್ಟು ಸಂಶೋಧಕರಾಯಿತು, ಇತಿಹಾಸಕಾರರಾಯಿತು ಹೇಳ್ತಾರೆ. ಸೊ ಅದೇ ಈ ಕಡೆ ಒಳಗಡೆ ಇವಾಗ ಹೋಗೋಕ್ಕೆ ಅವಕಾಶ ಇಲ್ಲ, ಯಾಕಂದರೆ ಇಲ್ಲಿ ಎಲ್ಲ ಸ್ವಚ್ಛ ಮಾಡಿ ಕುಡಿಯೋಕ್ಕೆ ಸಲುವಾಗಿ ಈ ಒಂದು ನೀರನ್ನು ಯೂಸ್ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಲಾಕ್ ಹಾಕಿದ್ದಾರೆ, ಏನೋ ಕಸ ಕಡ್ಡಿ ಒಗಿಬಾರ್ದಂತ. ಸೊ ಹಾಗಾಗಿ ಇಲ್ಲಿ ಎರಡು ಮೂರು ಕೊಠಡಿಗಳಿಗೆ, ದೊಡ್ಡದಾದ ಕೊಠಡಿಗಳು ಇದೆ. ಅಲ್ಲಿ ಈ ಕಡೆ ಭಾಗಕ್ಕೆ ಹೋದರೆ ಹೆಣ್ಮಕ್ಳಿಗೆ ಅಂದರೆ ರಾಣಿಗಳು ಯಾರಾದರೂ ಹಿಂಗೆ ಬರ್ತಿದ್ರಂದರೆ ಅವರಿಗೆ ಸ್ನಾನದ ವ್ಯವಸ್ಥೆ ಮತ್ತು ಕೊಠಡಿಗಳು ಅದೆಲ್ಲ ಮಾಡಿದ್ದಾರೆ.
ಸೊ ಈ ಕಡೆ ಪುರುಷರಿಗೆ ಅಂದ್ರೆ ಅಲ್ಲಿ ಸ್ನಾನದ ವ್ಯವಸ್ಥೆ, ಬಟ್ಟೆ ಬದಲಾಯಿಸುವ ಕೋಣೆಗಳು ಅವೆಲ್ಲ ಇಲ್ಲಿ ಮಾಡ್ಕೊಂಡಿದ್ದಾರೆ. ಸೊ ನಾವು ನೋಡ್ಬೋದು ಸ್ನೇಹಿತರೆ, ಎರಡನೇ ಇಬ್ರಾಹಿಂ ಆದಿಲ್ ಶಾ ಕಾಲದಲ್ಲಿ ಬಿಜಾಪುರ ಸಂಪೂರ್ಣ ಇಂಪ್ರೂವ್ಮೆಂಟಕ್ಕೆ ಅಂದ್ರೆ ಅಭಿವೃದ್ಧಿ ಕಡೆ ಹೋಗ್ತಾ ಇತ್ತು. ಮುಂದೆ ಮೊಹಮ್ಮದ್ ಆದಿಲ್ ಶಾಹಿ ಅವರು ಬರ್ತಾರೆ. ಸೊ ಆವಾಗ ಈ ಒಂದು ನೀರಾವರಿ ವ್ಯವಸ್ಥೆ ಎರಡನೇ ಇಬ್ರಾಹಿಂ ಆದಿಲ್ ಶಾ ಅವರು ಸಂಪೂರ್ಣಗೊಳಿಸಿದ್ರು. ಸೊ ಇದನ್ನ ಅವರು ಇನ್ನೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋ ಸಲುವಾಗಿ ಇನ್ನೊಂದು ಸ್ವಲ್ಪ ಪ್ರತಿ ಒಂದು ಮನೆಗೂ ನೀರು ಹೋಗ್ಬೇಕಂತ ಒಂದು ಪ್ಲ್ಯಾನ್ ಹಾಕ್ತಾರೆ. ಆ ಪ್ಲ್ಯಾನ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ವಿಡಿಯೋದಲ್ಲಿ. ಸೊ ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.